ಸಿದ್ಧವೈದ್ಯ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತೇಳಿ ಕೆಲವರೆಲ್ಲ ಫೋನ್ ಮಾಡಿ ನಮ್ಗೆ ಹೇಳ್ತಿರ್ತಾರೆ. ಒಳ್ಳೆಯದು, ಇದೇ ರೀತಿ ಮುಂದುವರಿಬೇಕು ಅನ್ನೋದು ನಂದು ಒಂದು ಆಸೆ. ಯಾಕಂದರೆ ಸಿದ್ಧವೈದ್ಯ ಅಂದರೆ ಋಷಿಮುನಿಗಳ ಆಧಾರದಿಂದ, ಅಂದರೆ ಬಹಳಷ್ಟು ಸಂಶೋಧನೆಗಳ ಮುಖಾಂತರ ಅವ್ರೇನು ಮಾಡ್ತಿದ್ದಾರೆ ಅಂದರೆ ಒಂದೊಂದು ಪುಸ್ತಕಗಳನ್ನು ಬರ್ಕೊಬಂದಿದ್ದಾರೆ. ಯಾವ್ಯಾವ ಪಾಷಾಣಗಳನ್ನು ಯಾವ್ಯಾವ ರೀತಿ ಶುದ್ಧಿ ಮಾಡಬೇಕು, ಯಾವ ರೀತಿ ಅದನ್ನು ಭಸ್ಮಗಳು, ಸಿಂಧೂರುಗಳು, ಮೈನಗಳು ಮತ್ತು ಸುಣ್ಣಗಳು ಇವನ್ನ ಯಾವ ಯಾವ ರೀತಿ ಮಾಡಿಕೊಂಡು ಎಷ್ಟು ಪ್ರಮಾಣದಲ್ಲಿ ಜನಗಳಿಗೆ ಕೊಟ್ಟು ಆ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನೋದನ್ನು ಬಹಳಷ್ಟು ಜನಗಳು, ಋಷಿಮುನಿಗಳು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಇದರಲ್ಲಿ ಸಿದ್ಧರುಗಳು ಅಂತ ಕರೀತಾರೆ ಅವ್ರನ್ನ. ಅಗಸ್ತ್ಯ ಮಹಾಮುನಿ, ಭೋಗರು, ಇವರಿಂಥವರೆಲ್ಲ ಸೇರಿ ಅವ್ರನ್ನೆಲ್ಲ ಸಿದ್ಧರು ಅಂತ ಕರೀತಾರೆ. ಸಿದ್ಧವೈದ್ಯ ಮಾಡ್ತಕ್ಕಂಥವ್ರು ಸಿದ್ಧರುಗಳು ಇದಕ್ಕೆ ಹೋಗ್ತಾರೆ. ಆ ಕಾಲದಿಂದ ಬಂದಿರತಕ್ಕಂಥ ಒಂದು ಆಧಾರಗಳ ಮೇಲೆ ಇವತ್ತು ನಾವು ವೈದ್ಯ ಮಾಡ್ತಾ ಬರ್ತಾ ಇದ್ದೀವಿ. ಯಾಕಂದರೆ ಯಾವ ಪಾಷಾಣದಲ್ಲಿ ಯಾವ ಗುಣಗಳಿದ್ದಾವೆ, ಯಾವ ಲೋಹಗಳಲ್ಲಿ ಯಾವ್ಯಾವ ಗುಣಗಳಿದ್ದಾವೆ ಅನ್ನೋದು ಅವರು ಪರಿಪೂರ್ಣವಾಗಿ ಸಂಶೋಧನೆ ಮಾಡಿ, ಈ ಕಾಲದಲ್ಲಿ ಅವ್ರನ್ನ ಸೈಂಟಿಸ್ಟ್ಗಳು ಅಂತಲೇ ಹೇಳ್ಬೋದು. ಆ ಕಾಲದಲ್ಲಿ ಅವರು ಋಷಿಮುನಿಗಳು ಅಂತ ನಾವು ಕರೀತಾ ಇದ್ವಿ. ಈ ಕಾಲದ ಈ ಜನಗಳ ಜನ್ರೇಷನ್ ಏನಿದೆ ಸೈಂಟಿಸ್ಟ್ಗಳು ಅಂತಾರಲ್ಲ, ಆ ಸೈಂಟಿಸ್ಟ್ಗಳು ಆ ಕಾಲದಲ್ಲಿ ಅವರಾಗಿದ್ದರು. ಯಾವ ಗಿಡಮೂಲಿಕೆಗಳಲ್ಲಿ ಏನೇನು ಅಂಶಗಳಿದ್ದಾವೆ, ಯಾವ ಲೋಹಗಳು ಏನು ತಿಂದರೆ ಯಾವ ಕಾಯಿಲೆಗಳು ವಾಸಿ ಆಗ್ತವೆ ಅಂತೇಳಿ ಪರಿಪೂರ್ಣವಾಗಿ ಒಂದೊಂದು ಅಧ್ಯಯನ ಮಾಡಿ ಅವರು ಯಾವ ಮೂಲಿಕೆಗಳನ್ನ ಸೇರಿಸ್ಬೇಕು, ಯಾವ ಲೋಹಗಳ ಜೊತೆಗೆ ಅನ್ನೋದನ್ನು ಅವರು ಪರಿಪೂರ್ಣವಾಗಿ ತಿಳ್ಕೊಂಡು ನಮಗೆ ಆ ವಿದ್ಯೆನ ಧಾರೆ ಎರೆದ್ಬಿಟ್ಟು ಹೋಗಿದ್ದಾರೆ. ಅಂಥ ವಿದ್ಯೆ ಇವತ್ತು ಬೆಳಕಿಗೆ ಬರೋಕ್ಕಾಗದೆ ಕೆಲವು ಪಾಶ್ಚಿಮಾತ್ಯ ಔಷಧಿಗಳಿಂದ ಅವೆಲ್ಲ ಬೆಳಕಿಗೆ ಬರೋಕ್ಕಾಗದೆ ಪಾಪ ಮೂಳೆಗೆ ಬಿದ್ದಿದ್ದಾವೆ. ಅಂಥವನ್ನ ಬಯಲಿಗೆ ತಗೊಬಂದು ಜನಗಳ ಮುಂದೆ ಇಡೋದೇ ಒಂದು ಕಾರ್ಯಕ್ರಮ ಅಂತಲೂ ತಿಳ್ಕೊಬೋದು ಇದನ್ನು. ಇಂಥ ವೈದ್ಯಗಳು ನಮ್ಮಲ್ಲೂ ಇದ್ದುವು, ಎಂಥ ಕಾಯಿಲೆಗಳಾಗಲಿ ಅದನ್ನು ಪರಿಪೂರ್ಣವಾಗಿ ವಾಸಿ ಮಾಡ್ತಕ್ಕಂಥ ಒಂದು ವೈದ್ಯ ನಮ್ಮಲ್ಲೂ ಉಳ್ಕೊಂಡಿದೆ ಅನ್ನೋದನ್ನು ತಿಳಿಸ್ಕೊಡ್ಬೋದು. ನೋಡಿ, ಆ ತಮಿಳ್ನಾಡಲ್ಲಿ ಒಬ್ಬರು ವೈದ್ಯರಿದ್ದರು, ಭಾಳಷ್ಟು ಜನಗಳು ಗೊತ್ತಿರಲ್ಲ. ರಾಮಚಂದ್ರ ಮೊದಲಿಯಾರ್ ಅಂತೇಳಿ ನಮ್ಮ ಗುರುಗಳು ಹೇಳ್ತಾ ಇದ್ರು. ಅವ್ರು ಯಾವ ರೀತಿ ಅಂತಂದರೆ, ಕುಷ್ಠರೋಗದಿಂದ ಬಂದಿರತಕ್ಕಂಥ ಒಂದು ವ್ಯಕ್ತಿನ, ಕುಷ್ಠರೋಗ ಬಂದ್ಬಿಟ್ಟಿರ್ತದೆ, ಎದ್ದೊಳಕ್ಕೂ ಆಗದು, ಕೈಗಳೆಲ್ಲ ಹಿಂಗೆ ಮುದುರ್ಕೊಂಡೋಗಿ ಎಲ್ಲ ಕುಷ್ಠರೋಗ ಬಂದ್ಬಿಟ್ಟಿರ್ತದೆ. ಅಂಥ ವ್ಯಕ್ತಿನ ಸೂರ್ಯೋದಯ, ಬೆಳಗ್ಗೆ ಸೂರ್ಯ ಉದಯಕ್ಕೆ ಮೊದಲೇ ಒಂದು ಗುಂಡಿನಲ್ಲಿ ಕೂರಿಸೋರು. ಗುಂಡಿಲಿ ಕೂರಿಸ್ಬಿಟ್ಟು ಬಾಯಿಗಂಟ ನೀರು ತುಂಬೋರು. ಪರಿಪೂರ್ಣವಾಗಿ ದೇಹ ಎಲ್ಲ ನೀರಲ್ಲಿರುತ್ತೆ, ಬರೀ ಬಾಯಿಗಂಟ ಮಾತ್ರ ಇರ್ತದೆ. ಹಿಂಗೆ ನಾಲಿಗೆ ಹಿಂಗೆ ಆಚೆ ತೆಗೆದ್ರೆ ನೀರು ಟಚ್ ಆಗಬೇಕು. ಆ ರೀತಿ ಇಟ್ಕೊಂಡು ಅವರು ಸೂರ್ಯೋದಯ ಆಗ್ತಾ ಇರಬೇಕಾದ್ರೆ ಒಂದಿಷ್ಟು ದಪ್ಪ ಬೆಣ್ಣೆನ ತೆಗೆದು ಕೈಯಲ್ಲಿ ಇಟ್ಬಿಟ್ಟು ಕೂದಲೆಲೆ ಅಷ್ಟು ಮಾತ್ರ ಔಷಧಿನ ಅದರೊಳಗಡೆ ಹಾಕೋರು. ಹಾಕ್ಬಿಟ್ಟು ಆ ಬಿಸಿಲಿಗೆ ಬೆಣ್ಣೆ ಕರಗ್ತಾ ಇದ್ರೆ ಆ ಒಂದು ಕರಗಿರ್ತಕ್ಕಂಥದ್ದನ್ನು ಅವರು ಸೇವನೆ ಮಾಡಬೇಕು. ಯಾರು? ಕುಷ್ಠರೋಗ ಬಂದಿರತಕ್ಕಂಥವ್ರು ಸೇವನೆ ಮಾಡಿ 1 ಗಂಟೆ ಕಾಲ ಆ ಒಂದು ನೀರಲ್ಲಿ ಹಂಗೆ ಕೂತಿರಬೇಕು.
ಕೂತಿದ್ದು 1 ಗಂಟೆ ನಂತರ ಅವನ್ನ ಎಬ್ಬರಿಸಿದ್ರೆ ಮೈ ಮೇಲಿರ್ತಕ್ಕಂಥ ಹೊಟ್ಟೆಲ್ಲ ಉದುರೋಗೋದು, ಹೊಕ್ಕೆಲ್ಲ ಉದುರೋಗೋದು, ಪರಿಪೂರ್ಣವಾಗಿ ಅಲ್ಲೇ ಉದುರೋಗ್ತದೆ. ಹೊಸ ಮೈ ಯಾವ ರೀತಿ ಇರ್ತದೆ ಆ ರೀತಿ ಇರ್ತದೆ. ಆದರೆ ಗಾಯ ಇರ್ತದೆ. ಆ ಗಾಯಕ್ಕೆ 21 ದಿನ ಔಷಧಿ ಮಾತ್ರ ಕೊಡೋರಷ್ಟೇ. ಅವನ ಜೀವನದಲ್ಲಿ ಮತ್ತೆ ಬರ್ತಾ ಇರಲಿಲ್ಲ. ಅಂಥ ಒಂದು ಅದ್ಭುತವಾದ ವಿದ್ಯೆಗಳು ನಮ್ಮ ದೇಶದಲ್ಲಿ ಇದ್ದಾವೆ ಇವತ್ತಿಗೂ. ಈ ಸಿದ್ಧವೈದ್ಯ ತುಂಬ ಅದ್ಭುತವಾದ ವೈದ್ಯ ಇದು. ಬಹಳಷ್ಟು ಗೊತ್ತಿಲ್ಲದೆ ಇರೋದು, ಜಗತ್ತಿಗೆ ಗೊತ್ತಿಲ್ಲದೆ ಇರೋದು ಬಹಳಷ್ಟು ಇದ್ದಾವೆ. ಇದನ್ನು ನಾವು ಪರಿಪೂರ್ಣವಾಗಿ ತಿಳ್ಕೋಬೇಕು. ಇವತ್ತು ಒಂದು ವಿಷಯ ಅಂತಂದರೆ, ಈ ಒಂದು ಕೆಲವರಿಗೆ ಕ್ಯಾಲ್ಸಿಯಂ ಕಡಿಮೆ ಆಗ್ಬಿಟ್ಟಿದೆ ಅಂತೇಳಿ ಈ ಗರ್ಭಿಣಿ ಸ್ತ್ರೀಯರಿಗಾಗ್ಬೋದು, ಯಾರಿಗೆ ಆಗೋಬಿಡ್ಲಿ, ಐರನ್ ಕಂಟೆಂಟ್ ಕಮ್ಮಿ ಆಗಿದೆ, ಕ್ಯಾಲ್ಸಿಯಂ ಕಮ್ಮಿ ಆಗಿದೆ, ನಿಮ್ಮ ಬಾಡಿಯಲ್ಲಿ ಕೆಲವೆಲ್ಲ ಕ್ಯಾಲ್ಸಿಯಂ ಆಚೆ ಹೋಗ್ತಾ ಇದೆ, ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಆಚೆ ಹೋಗ್ತಾ ಇದೆ ಮೂತ್ರದಲ್ಲಿ, ಅದು ಇದು ಅಂತೇಳಿ ಬಹಳಷ್ಟು ಜನಗಳಿಗೆ ಹೇಳ್ತಾನೆ ಇರ್ತಾರೆ. ಅಂಥವ್ರು ಏನು ಮಾಡಬೇಕಪ್ಪ, ಯಾವ ಸಮಸ್ಯೆಯಿಂದ ನಮ್ಗೆ ಬಗೆಹರಿತದೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಕ್ಯಾಲ್ಸಿಯಂ ಕಡಿಮೆ ಆದರೆ ನಮ್ಮ ಮನೆಯಲ್ಲೇ ಇರ್ತದೆ ಅದಕ್ಕೆ ತಕ್ಕಂತೆ ವಸ್ತುಗಳು. ಅಡುಗೆ ಮನೆಯೇ ಮೊದಲನೇ ವೈದ್ಯ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಅಡುಗೆ ಮನೆ ಬಿಟ್ಬಿಟ್ಟಿದ್ದೀವಿ. ಅಡುಗೆ ಮನೆ ಊಟಕ್ಕೆ ಮಾತ್ರ ಅನ್ಕೊಂಡಿದ್ದೀವಿ. ಅಡುಗೆ ಮನೆ ಮೊದಲನೇ ವೈದ್ಯ ಇದೆ. ಆ ವೈದ್ಯ ಏನಪ್ಪ ಅಂತಂದರೆ ನೋಡಿ, ಪ್ರತಿನಿತ್ಯ ಹೆಣ್ಣುಮಕ್ಕಳು ತುಂಬ ವಯಸ್ಸಾಗಿರ್ತಕ್ಕಂಥವ್ರು ಎಲೆ ಅಡಿಕೆ ಹಾಕೋ ಅಭ್ಯಾಸ ಇದೆ. ಈಗಿನ ಕಾಲದಲ್ಲಿ ಅದು ಸ್ವಲ್ಪ ಬೀಡ ಲೆವೆಲ್ಗೆ ಬಂದ್ಬಿಟ್ಟದೆ, ಸರಿಯಾಗಿ ಅದನ್ನು ಬಳಸೋದು ಇಲ್ಲ. ಎಲೆ ಅಡಿಕೆ ಹಾಕ್ಕೊಂಡು ಉಗಿತಾ ಇದ್ದ ಮೊದಲು ವಯಸ್ಸಾದವರು ಹಾಕ್ತಾಯಿದ್ರು. ಅವರು ಕ್ಯಾಲ್ಸಿಯಂ ತುಂಬ ಚೆನ್ನಾಗಿರೋದು ಅವ್ರಿಗೆ. ಆ ಎಲೆ ಅಡಿಕೆ ಜೊತೆಗೆ ಕಡ್ಡಿ ಪುಡಿ ಸೇರಿಸಿ ಯಾರು ತಿಂತಾರೋ ಅವರಿಗೆ ಕ್ಯಾಲ್ಸಿಯಂ ಕಡಿಮೆ ಆಗ್ತಾ ಬರೋದು. ಕ್ಯಾಲ್ಸಿಯಂ ಅಂತಂದರೆ ನಮ್ಮ ಸುಣ್ಣ ಅಂತ ಕರಿತೀವಿ. ಬಾಡಿಯಲ್ಲಿ ಯಾರಿಗೆ ಕ್ಯಾಲ್ಸಿಯಂ ಕಡಿಮೆ ಆಗಿದೆಯೋ ಅಂಥವ್ರು ಯಾರಾದರೂ ಇದ್ದರೆ ಪ್ರತಿನಿತ್ಯ ಒಂದು ಚಿಟಿಕೆಯಷ್ಟು, ಒಂದು ಅಕ್ಕಿ ಕಾಳು ಪ್ರಮಾಣ ಆಗ್ಬೋದು ಅಥವಾ ಗೋಧಿ ಕಾಳು ಪ್ರಮಾಣ ಆಗ್ಬೋದು, ಏನು ಮಾಡ್ತೀರಾ, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಮಿಕ್ಸ್ ಮಾಡಿಕೊಂಡು ಸುಣ್ಣದ ಪ್ಯಾಕೆಟು, ನೀವು ಪ್ಯಾಕೆಟು ಸುಣ್ಣ ಸಿಗ್ತದೆ, ಅದರಲ್ಲಿ ಯಾವುದೋ ಕವಡೆ ಸುಣ್ಣ ಅಂತ ಬರ್ತದೆ, ಅದು ಯಾವುದು ಬಳಸೋಕೆ ಹೋಗಬೇಡಿ, ಮಾಮೂಲಿ ಸುಣ್ಣನೇ. ನಾವು ಎಲೆ ಅಡಿಕೆಗೆ ಹಾಕುವಂಥ ಸುಣ್ಣನ ಏನು ಮಾಡಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಎತ್ತಿ ಮಿಕ್ಸ್ ಮಾಡ್ಕೊಂಡು ಸಾರಲ್ಲೋ ಅನ್ನದಲ್ಲೋ ಮಿಕ್ಸ್ ಮಾಡಿಬಿಟ್ಟು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಕ್ಯಾಲ್ಸಿಯಂ ಕೊರತೆ ಇರ್ತಕ್ಕಂಥವ್ರು ಯಾರೇ ಆಗಿರಲಿ ಕ್ಯಾಲ್ಸಿಯಂ ರೈಸ್ ಆಗ್ತಾ ಬರ್ತದೆ. ಕೋಳಿನ ತಗೊಂಬಂದು ಮೊಟ್ಟೆಗಳೆಲ್ಲ ಜೋಡಿಸ್ಬಿಟ್ಟು ಒಂದು ಬುಟ್ಟಿಯಲ್ಲಿ ಹುಲ್ಲು ಹಾಕ್ಬಿಟ್ಟು ಮೊಟ್ಟೆಗಳನ್ನೆಲ್ಲ ಜೋಡಿಸ್ಬಿಟ್ಟು ಕಾವು ಕೂರಿಸ್ತಾರೆ ಆ ಕೋಳಿ. ಅದು ಸ್ವಲ್ಪ ದಿನಕ್ಕೆ ಏನು ಮಾಡ್ತಂದರೆ ಮರಿ ಮಾಡ್ಕೊಂಡು ಎತ್ತು ಆಚೆ ಹೋಗ್ತದೆ. ಆ ಮೊಟ್ಟೆಗಳನ್ನ ನಾವು ಶೇಖರಣೆ ಮಾಡಿ ಇಟ್ಕೋಬೇಕು. ಅದು ಆಲ್ರೆಡಿ ಕಾವು ಆ ಬಿಸಿಗೆ ಒಂಥರ ಸುಣ್ಣ ಥರ ಆಗಿರ್ತದೆ. ಅದನ್ನು ಶೇಖರಣೆ ಮಾಡಿಕೊಂಡು ಒಳಗಡೆ ಇರ್ತಕ್ಕಂಥ ಪೊರೆ ಬರುತ್ತೆ ನೋಡಿ, ಆ ರೀತಿ ಇರ್ತಕ್ಕಂಥದ್ದು ನೋಡಿ, ಇದು ಮೊಟ್ಟೆ ಇದು. ಇದರಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಇವೆಲ್ಲ ನಾಟಿ ಮೊಟ್ಟೆಗಳು. ಈ ನಾಟಿ ಮೊಟ್ಟೆಗಳನ್ನ ನಾವೇನು ಮಾಡ್ತೀವಿ ಅಂದರೆ, ಇದರೊಳಗಡೆ ಇರ್ತಕ್ಕಂಥ ಲೇಯರ್ ಥರ ಪೇಪರ್ ಥರ ಇರ್ತದೆ ಗೂಡು, ಆ ಗೂಡನ್ನ ಮಾತ್ರ ತೆಗಿಬೇಕು. ಅದು ಪ್ಲಾಸ್ಟಿಕ್ ಇದ್ದಂಗೆ ಅದು. ಆ ಪೊರೆನ ತೆಗೆದು ಬಿಡಬೇಕು. ತೊರೆ ತೆಗೆದುಬಿಟ್ಟು ಮೇಲ್ಗಡೆ ಇರ್ತಕ್ಕಂಥ ಮೊಟ್ಟೆ ಸುಣ್ಣದ ಮಾತ್ರ ತಗೋಬೇಕು. ತಗೊಂಡು ನುಣುಪಾಗಿ ಅರಿಬೇಕು.
ನುಣುಪಾಗಿ ಅರಿಬೇಕು. ಅದ್ರ ಜೊತೆಗೆ ನೀವೇನು ಮಾಡ್ತೀರ ಅಂದರೆ, ಮೊಟ್ಟೆ ಸೊನೆ ಇದೆಯಲ್ಲ, ಬಿಳಿ ಮೊಟ್ಟೆ ಸೊನೆ, ನಾಟಿ ಕೋಳಿ ಮೊಟ್ಟೆ ಇದೆ, ಬಿಳಿ ಸೊನೆ ತಗೋಬೇಕು. ಅದರಲ್ಲಿ ಚೆನ್ನಾಗಿ ಅರಿಬೇಕು. ಅರಿದ್ಬಿಟ್ಟು ಒಂದು ಪುಟಗಳು ಹಾಕ್ಕೊಂತ ಬಂದರೆ ಒಂದು 4-5 ಪುಟ ಹಾಕ್ರಿ. ಹಾಕಿದ್ರೆ ಪುಟ ಅಂತಂದರೆ ನಿಮ್ಗೆ ಗೊತ್ತಿಲ್ಲ, ನಾನು ತೋರಿಸ್ತೀನಿ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದನ್ನು ಹಾಕ್ತಾ ಬಂದರೆ ಒಳ್ಳೆ ಸುಣ್ಣ ಆಗ್ತದೆ. ಯಾರಿಗೆ ಕ್ಯಾಲ್ಶಿಯಂ ಪ್ರೋಟೀನ್ಸ್ ಯಾರಿಗೆ ಹೋಗ್ತಾ ಇದೆಯೋ, ಕೆಲವರಿಗೆ ಗಂಡು ಮಕ್ಕಳಲ್ಲಿ ಧಾತು ಕ್ಷೀಣತೆ ಅಂತ ಕರಿತೀವಿ. ಧಾತು ಕ್ಷೀಣತೆ ಅಂದರೆ ಯಾವ ರೀತಿ ಅಂತಂದರೆ, ವೀರ್ಯ ಕಣಗಳು ಸಮೃದ್ಧಿಯಾಗಿ ಇದ್ದಾಗ ಏನು ಮಾಡ್ತಾರೆ ಅಂತಂದರೆ, ಹಸ್ತಪ್ರಯೋಗಗಳು ಅವು ಇವು ಮಾಡಿಕೊಂಡು ಅವ್ರಿಗೆ ನರಗಳೆಲ್ಲ ವೀಕ್ ಆಗ್ಬಿಟ್ಟಿರ್ತದೆ, ಅವ್ರಿಗೆ ಧಾತು ಹೋಗ್ತಾ ಇರ್ತದೆ. ಅಂದರೆ ಬೆಳ್ಳಗೆ ಹೋಗೋದಾಗಲಿ ಅಥವಾ ಒಂಥರ ಸುಣ್ಣ ಹೋದಂಗೆ ಹೋಗ್ತಾ ಇರ್ತದೆ. ಒಂದು ಗಾಜು ಬಾಟ್ಲಲ್ಲಿ, ಡಬ್ಬದಲ್ಲಿ, ಒಂದು ಗ್ಲಾಸಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಅವ್ರ ಮೂತ್ರ ಹಿಡಿದ್ಬಿಟ್ಟು ನೋಡಿದ್ರೆ ಕೆಳಗಡೆ ವೈಟ್ ಪೊರೆ ಕೂತಿರ್ತದೆ, ಒಂಥರ ಮಣ್ಣು ಕೂತಂಗೆ ಕೂತಿರ್ತದೆ. ಅದು ಹೋದರೆ ಅವರ ಇರ್ತಕ್ಕಂಥ ಕ್ಯಾಲ್ಶಿಯಂ ಎಲ್ಲ ಜಾಸ್ತಿ ಹೋಗ್ತಾ ಇದೆ ಅಂತ ಅರ್ಥ. ಅದೇ ಮೂತ್ರದಲ್ಲಿ ಬಂಕ ಬಂಕ ಒಂಥರ ಆಯಿಲ್ನೆಸ್ ಇರುತ್ತೆ, ಒಂಥರ ವೀರ್ಯ ನಾವು ಮಿಕ್ಸ್ ಆದರೆ, ಜೇನುತುಪ್ಪ ಅದೆಲ್ಲ ಮಿಕ್ಸ್ ಆದರೆ ಯಾವ ರೀತಿ ಒಂಥರ ವೈಟ್ ವೈಟ್ ಆಗಿರ್ತದೋ ಅದಿದ್ದರೆ ಧಾತು ಕ್ಷೀಣತೆ ಅಂತ ಕರಿತೀವಿ. ಈ ರೀತಿ ಯಾವ ಯಾವ್ದು ಇದೆಯೋ ಸಿಸ್ಟಮ್ಸು ಅದನ್ನು ನೋಡ್ಕೋಬೇಕು. ಅಂಥವರು ಈ ಒಂದು ಮೊಟ್ಟೆನ ನಾವು ಸುಣ್ಣ ಪುಟ ಹಾಕ್ಕೊಂಡು ಸುಣ್ಣ ಮಾಡಿರ್ತಕ್ಕಂಥದನ್ನು ಒಂದು ಚಿಟಿಕೆ ಪ್ರಮಾಣ ಪ್ರತಿನಿತ್ಯ ಜೇನುತುಪ್ಪದಲ್ಲಾಗಲಿ, ತುಪ್ಪದಲ್ಲಾಗಲಿ, ಬೆಣ್ಣೆಯಲ್ಲಾಗಲಿ ಸೇವನೆ ಮಾಡ್ತಾ ಬಂದಾಗ ಆ ಒಂದು ಸಮಸ್ಯೆ ಪರಿಪೂರ್ಣವಾಗಿ ವಾಸಿ ಆಗ್ತಾ ಬರ್ತದೆ. ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಅದನ್ನು ನಾನು ಕಲಿಸ್ಕೊಡ್ತೀನಿ. ಅದು ನಿಂತು ಆ ವೀರ್ಯಕಣಗಳು ಉತ್ಪತ್ತಿ ಆಗೋದಕ್ಕೂ ಸೇರಿಸಿ ನಮ್ಮಲ್ಲಿ ಔಷಧಿಗಳು ಸಿಗ್ತವೆ. ಅದನ್ನು ನೀವು ಪರಿಪೂರ್ಣವಾಗಿ ಬಳಸ್ಕೊಂಡು ಆರೋಗ್ಯವಂತರಾಗಿರಬೇಕು. ಮೂತ್ರದಲ್ಲಿ ಧಾತು ಹೋಗ್ತಕ್ಕಂಥವ್ರು ಮತ್ತು ಪ್ರೋಟೀನ್ ಹೋಗ್ತಕ್ಕಂಥವ್ರು, ಕ್ಯಾಲ್ಶಿಯಂ ದೇಹದಲ್ಲಿ ಕ್ಯಾಲ್ಶಿಯಂ ಕಡಿಮೆ ಇರ್ತಕ್ಕಂಥವ್ರು, ಯಾಕಂದರೆ ಮಂಡಿ ನೋವುಗಳೆಲ್ಲ ಬರ್ತಿರ್ತವೆ, ಕ್ಯಾಲ್ಶಿಯಂ ಕಡಿಮೆ ಇದೆ ಅಂತ ಹೇಳಿ ಡಾಕ್ಟ್ರುಗಳು ಹೇಳ್ತಾ ಇರ್ತಾರೆ. ಮಂಡಿ ನೋವು ಆಗ್ಬೋದು, ಸೊಂಟ ನೋವು ಆಗ್ಬೋದು, ಬೆನ್ನು ನೋವು ಆಗ್ಬೋದು, ಎಲ್ಲಿ ಇಡೀ ಬಾಡಿಯಲ್ಲಿ ಎಲ್ಲಿ ನೋವುಗಳಿದೆ, ಜಾಯಿಂಟ್ ಪೇನ್ಸ್ಗಳಾಗ್ಬೋದು, ಇವೆಲ್ಲದಕ್ಕೂ ಸೇರಿಸಿ ಕ್ಯಾಲ್ಶಿಯಂ ಕೊರತೆ ಇದೆ ಅಂತ ಹೇಳ್ತಾರೆ. ಈ ಕ್ಯಾಲ್ಶಿಯಂ ಕೊರತೆಯಿಂದ ಆ ಸಮಸ್ಯೆ ನಿಮಗೆ ನೀಗಿಸ್ಕೋಬೇಕು ಅಂತಂದರೆ ಮೊದಲನೇದಾಗಿ ನೀವು ತಿನ್ನಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಬದಲಾಯಿಸ್ಕೊಳ್ಳಿ. ಯಾವುದಪ್ಪ ಅಂತಂದ್ರೆ ನೋಡಿ, ಆಚೆಗಡೆ ಹೋಗಿ ಫಾಸ್ಟ್ ಫುಡ್ಗಳು ತಿಂತಾ ಇರ್ತಾರೆ, ಬೇಕ್ರಿಗೆ ಹೋಗಿ ಬೇಕ್ರಿ ಪದಾರ್ಥಗಳು ತಿಂತಾ ಇರ್ತಾರೆ. ಇವುಗಳಲ್ಲೆಲ್ಲ ಬಂದು ಕೆಲವು ಕೆಮಿಕಲ್ಸ್ನ ಆ್ಯಡ್ ಮಾಡ್ತಾರೆ. ಈ ಫಾಸ್ಟ್ ಫುಡ್ಗಳಲ್ಲಿ ವೆನ್ನಿಗರು ಪ್ಲಸ್ ಟೇಸ್ಟಿಂಗ್ ಪೌಡ್ರು ಇವು ಎರಡು ಬಹಳ ಡೇಂಜರ್. ಇದನ್ನು ದಯವಿಟ್ಟು ಯಾರಾದ್ರೂ ತಿನ್ನಿ, ನಾನೇನು ಬೇಡ ಅಂತ ಹೇಳಲ್ಲ. ಫಾಸ್ಟ್ ಫುಡ್ ತಿನ್ನಿ, ಅಲ್ಲಿಗೆ ಹೋಗಿ ಅವ್ರಿಗೆ ಹೇಳಿ ವೆನ್ನಿಗರ್ ಹಾಕಬೇಡಿ, ಟೇಸ್ಟಿಂಗ್ ಪೌಡ್ರ್ ಹಾಕಬೇಡಿ ಅಂತೇಳಿ ಅದನ್ನು ರೆಡಿ ಮಾಡಿಕೊಡ್ತಾರೆ. ನಾಲ್ಗೆ ಸ್ವಲ್ಪ ರುಚಿ ಕಮ್ಮಿ ಇದ್ರೂ ಪರವಾಗಿಲ್ಲ, ತಿನ್ನಿ. ಯಾರೇ ಆಗಲಿ ಫಸ್ಟು ನೀವು ಫಾಸ್ಟ್ ಫುಡ್ ಹತ್ರಕ್ಕೆ ಹೋದಾಗಲಿ ಇಮಿಡಿಯೇಟ್ಲಿ ಹೇಳ್ಬಿಡಿ ಅವ್ರಿಗೆ, ವೆನ್ನಿಗರು ಪ್ಲಸ್ ಟೇಸ್ಟಿಂಗ್ ಪೌಡ್ರ್ ಹಾಕ್ದಂಗೆ ನಾವು ನಮ್ಗೆ ಹಂಗೆ ರೆಡಿ ಮಾಡಿಕೊಡ್ರಿ ಅಂತ ಕೇಳಿ, ಅವ್ರು ಮಾಡಿಕೊಡ್ತಾರೆ, ಅದನ್ನು ತಿನ್ನಿ. ಇನ್ನು ಕೆಲವರು ಇದ್ದಾರೆ, ಇನ್ನೂ ರುಚಿ ಚೆನ್ನಾಗಿರಲಿ ಅಂತೇಳಿ ಇನ್ನು ಸ್ವಲ್ಪ ಜಾಸ್ತಿ ಹಾಕಪ್ಪ ಅಂತಾರೆ. ಆದರೆ ಬಹಳಷ್ಟು ತೊಂದರೆಗಳು ಅನುಭವಿಸ್ತೀರ. ಅದರಿಂದ ವೆನ್ನಿಗರ್ ಅನ್ನೋದು ತುಂಬ ಡೇಂಜರು ಒಂದು ಫಾರ್ಮುಲಾ ಅದು. ದಯವಿಟ್ಟು ಅದ್ರ ತಂಟೆಗೆಲ್ಲ ಹೋಗೋಕೆ ಹೋಗ್ಬೇಡಿ. ಈ ಒಂದು ಕ್ಯಾಲ್ಸಿಯಂ ಕೊರತೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಇಂಥವನ್ನ ಬಳಸ್ಕೊತಾ ಬನ್ನಿ. ಆಮೇಲೆ ಕೆಲವರು ಅಣಬೆ ತಿನ್ನೋದನ್ನು ಕಡಿಮೆ ಮಾಡಿ. ಬೇಕ್ರಿಯಲ್ಲಿ ಈಸ್ಟ್ ಅನ್ನೋ ಒಂದು ಕೆಮಿಕಲ್ ಹಾಕ್ತಾರೆ, ಅದರಿಂದ ಗ್ಯಾಸ್ಟ್ರಿಕ್ ಓವರ್ ಆಗಿ ಇಲ್ಲ ಬಲ್ಲದ ರೋಗಗಳೆಲ್ಲ ಬರ್ತಾ ಇರ್ತವೆ. ಅವನ್ನೆಲ್ಲ ಕಮ್ಮಿ ಮಾಡಿ ಆಹಾರ ನಿಯಮಗಳನ್ನ ಬದಲಾಯಿಸ್ಕೊಳ್ಳಿ, ಆ ಕ್ಯಾಲ್ಸಿಯಂ ತಾನಾಗೇ ಉತ್ಪತ್ತಿ ಆಗ್ತಾ ಇರ್ತದೆ. ಅಂಥ ಸಮಸ್ಯೆ ಯಾರಾದರೂ ಇದ್ದರೆ, ಕ್ಯಾಲ್ಸಿಯಂ ಕೊರತೆಯಿಂದ ಇರ್ತಕ್ಕಂಥವ್ರು, ಈ ಥರ ಮೂತ್ರದಲ್ಲಿ ಧಾತು ಪ್ರೋಟೀನ್ ಇಂಥ ಹೋಗೋರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನಾವು ಕಲಿಸ್ಕೊಡ್ತೀವಿ. ತಾನಾಗಿ ನೀವಾಗ ಮಾಡ್ಕೊಳಕ್ಕಾಗಲ್ಲ ಇದನ್ನು. ಯಾರಾದರೂ ವೈದ್ಯರು ಅನುಭವ ಇರ್ತಕ್ಕಂಥವ್ರು ಯಾರಾದರೂ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಇದು ಅನುಭವ ಇಲ್ತಾ ಇರ್ತಕ್ಕಂಥವ್ರು ಯಾರು ದಯವಿಟ್ಟು ಕೈಗೆ ಹೋಗ್ಬೇಡಿ. ಈ ಒಂದು ವಿಡಿಯೋನ ನೋಡಿ ತಾವೆಲ್ಲ ಆರೋಗ್ಯನ ಉಳಿಸ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.